ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ಬಾಗಲಕೋಟೆಯಲ್ಲೇ ರಾಹುಲ್ ಗಾಂಧಿಯವರ ವಿರುದ್ಧ ಒಂದು ಕಿಚ್ಚು ಇವತ್ತು ಬಾಗಲಕೋಟೆಯಲ್ಲೇ ಕಿಡಿಯನ್ನ ಹೊತ್ತಾ ಇದ್ದಾರೆ ಇವತ್ತು ಬಿಜೆಪಿಯ ಕಾರ್ಯಕರ್ತರು. ಇವತ್ತು ನಮ್ಮ ಜೊತೆ ರಾಜು ನಾಯ್ಕರ್ ಅವರಿದ್ದಾರೆ, ಮಾತನಾಡ್ತಾರೆ. ಸೊ ರಾಜು ನಾಯ್ಕರ್ ಅವರ ಒಂದು ವಿವೇಚನಾತ್ಮಕವಾಗಿರ್ತಕ್ಕಂತಹ ವಿಚಾರಗಳು ಏನಿವೆ ಈಗ ರಾಹುಲ್ ಗಾಂಧಿಯವರ ಬಗ್ಗೆ ಅಂತಕ್ಕಂಥದ್ದನ್ನ ಇವತ್ತು ಸ್ವತಃ ನಾಯಕರಿದ್ದಾರೆ, ಅವ್ರನ್ನ ಮಾತಾಡಿಸಿ ಕೇಳೋಣ. ಸರ್, ಈಗ ರಾಹುಲ್ ಗಾಂಧಿಯವರು ದ್ವಂದ್ವವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಈ ಹಿಂದೆ ಕಾಂಗ್ರೆಸ್ಸು ಈ ದಲಿತರನ್ನ, ಈ ಮೀಸಲಾತಿಯನ್ನ ನಾವು ಎಂದೂ ತೆಗೆಯೋದಿಲ್ಲ ಅಂತ ಭಾರತದಲ್ಲಿ ಹೇಳಿಕೆ ಕೊಟ್ಟಿರುವಂಥದ್ದು, ಈಗ ವಿದೇಶದಲ್ಲಿ ಬೇರೆ ಮಾತುಗಳನ್ನು ಆಡುವಂಥದ್ದು. ಸೊ ಏನ್ ಸರ್ ಇದರ ಹಿಂದೆ ಇರತಕ್ಕಂತಹ ಹಿಡನ್ ಅಜೆಂಡಾ ಏನು ಅಂತ?
ಸರ್, ಅವ ಅಪ್ರಬುದ್ಧ ಮನುಷ್ಯ. ಯಾಕಂದ್ರೆ ಅವನಿಗೆ ಏನು ಮಾತಾಡ್ತೀನಿ ನಾಲಿಗೆಗೆ ಮೆದುಳಿಗೆ ಸಂಬಂಧ ಇಲ್ಲ ರಾಹುಲ್ ಗಾಂಧಿ. ಯಾಕಂದ್ರೆ ಇಲ್ಲಿ ಕಾಂಗ್ರೆಸ್ನೊಳಗೆ ಕರ್ನಾಟಕ ರಾಜ್ಯದೊಳಗೆ ದಲಿತ ವಿರೋಧಿ ನೀತಿ ಅಂತೂ ಮೊದಲಿಂದ ಮಾಡಕತ್ತಾರ. ಯಾಕಂದ್ರೆ 11,000 ಕೋಟಿ ಹಣಗಳನ್ನ ದಲಿತರ ಹಣವನ್ನ ನುಂಗಿ 187 ಕೋಟಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ದುಡ್ಡನ್ನು ನುಂಗಿ ಈಗಾಗಲೇ ನಮ್ಮ ದಲಿತರ ಮತ್ತು ಹಿಂದುಳಿದ ವರ್ಗದವರ ಒಂದು ಕೆಂಗಣ್ಣಿ ಗುರಿಯಾಗ್ಯಾರ. ಆದ್ರೆ ಕರ್ನಾಟಕ ರಾಜ್ಯದಾಗಲಿ ದೇಶದಾಗಲಿ ನಾವು ದಲಿತರ ಪರ, ಹಿಂದುಳಿದವರ ಪರ, ನಾವೇ ದಲಿತರಂದ್ರೆ ನಾವಂದ್ರೆ ದಲಿತರು ಅನ್ನುವಂಗಿರ್ತಾರೆ. ಇವತ್ತಿನ ದಿವಸ ಅವರ ಡೊಂಗಿತನ ಹೊರಗಡೆ ಬಿದ್ದೈತೆ. ಹೊರಗಿನ ದೇಶನಾಗ ಹೋಗಿ ಅಲ್ಲಿ ಹೋಗಿ ನಾವು ಮೀಸಲಾತಿಯನ್ನ ತೆಗಿತೀವಿ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಯಾಕಂದ್ರೆ ಯಾವಾಗೂ ಕೂಡ ಕಾಂಗ್ರೆಸ್ ಡೊಂಗಿ ಕಾಂಗ್ರೆಸ್ಸಿಗೆ ಇವರೆಲ್ಲ. ಇವ್ರು ಯಾಕೆ ಕಾಂಗ್ರೆಸ್ ಡೊಂಗಿ ಮಾಡ್ತಾರಂದ್ರೆ ಯಾವಾಗ ಗೆಲ್ಲು ಮಠ ಅಷ್ಟೇ, ಗೆಲ್ಲು ಮಠ ಏನೇನೋ ಸುಳ್ಳು ಬಳ್ಳು ಭರವಸೆಗಳನ್ನು ಕೊಡ್ತಾರೆ. ಆಮೇಲೆ ನಮ್ಮ ಜನರಿಗೆ ಮೋಸ ಮಾಡೋದು ಇವ್ರ ಕೆಲಸ. ಇದು ಮೊದಲಿಂದ ನಡೆದು ಬಂದದ. ಅವ್ರ ಅಮ್ಮ ಇದ್ದಾಗಿಂದ ನಡೆದು ಬಂದದ, ಅವ್ರ ಅಪ್ಪ ಇದ್ದಾಗಿಂದ ನಡೆದು ಬಂದದ. ಏನೋ ಸ್ವತಂತ್ರ ಸಿಕ್ಕಾದ್ಮೇಲೆ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವ್ರ ಕಾಲದಿಂದ ಇದು ನಡೆದು ಬಂದದ. ಯಾಕಂದ್ರೆ ಅವಾಗ ದೇಶನ ಹೊಡೆದವ್ರು ಇವರೆಲ್ಲ. ಈಗ ದಲಿತರು ನೋಡಂಗಿಲ್ಲನ, ಈಗ ಅವರೆಲ್ಲ ಡೊಂಗಿ ರಾಜಕಾರಣ ಮಾಡಕತ್ತಾರ. ಇದನ್ನ ನಾವು ಖಂಡಿಸ್ತಾ ಇದ್ವಿ. ಕರ್ನಾಟಕ ರಾಜ್ಯದಂತ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಇನ್ನು ಮಂಡಲ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಾವು ಪ್ರತಿಭಟನೆ ಮಾಡಿ ಈ ರಾಹುಲ್ ಗಾಂಧಿ ವಿರುದ್ಧ ನಾವು ಘೋಷಣೆಗೆ ಹೋಗ್ತೀವಿ ಮತ್ತು ಅಲ್ಲಿರುವಂತ ಕಾಂಗ್ರೆಸ್ಸಿಗರಿಗೆ ಒಂದು ಅರಿವು ಮೂಡಿಸ್ತೀವಿ, ಜಾಗೃತಿ ಮೂಡಿಸ್ತೀವಿ. ಅವ್ರು ಹೇಳಕತ್ತಾರ ನಮ್ಮ ಕಾಂಗ್ರೆಸ್ ಹಂಗ, ನಮ್ಮ ಕಾಂಗ್ರೆಸ್ ಹಿಂಗ, ನಾವೆಲ್ಲ ದಲಿತರ ಪರ ಅಂತ ಹೇಳ್ಕೇಟ ನೀವು ಕಣ್ಣಿಗೆ ಕಟ್ಟಿದಂತ ಪಟ್ಟಿ ಬಿಚ್ಚುವಂತ ಕೆಲಸ ಮಾಡ್ತೀವಿ. ಕಾಂಗ್ರೆಸ್ನವ್ರ ಪಟ್ಟಿ ಕಟ್ಕೊಂಡ್ರ ಅವ್ರು, ನಾವು ಹಂಗ ಹಿಂಗ ಅಂತ ಹೇಳೋದಕ್ಕೆ ಅವ್ರಿಗೆ ಹೇಳ್ತಾ ಇದ್ವಿ ಇವತ್ತಿನ ದಿವಸ, ನಿಮ್ಮ ಒಬ್ಬ ಉಚ್ಚ ನಾಯಕ, ನಿಮ್ಮ ಕಾಂಗ್ರೆಸ್ಸಿನ ಉಚ್ಚ ನಾಯಕ ಅಂತ ಹೇಳಿಕೆ ಕೊಡ್ತಾರ, ನೀವು ಇದಕ್ಕೇನು ಉತ್ತರ ಕೊಡ್ತೀರಾ ಕೊಡ್ರಿ ಅನ್ನುವಂಥ ಮಾತನ್ನು ಕೂಡ ನಾವು ಮಂಡಲ ಮಟ್ಟದಲ್ಲಿ ಅವ್ರಿಗೆ ಕೇಳುವಂತ ಕೆಲಸ ಮಾಡ್ತೀವಿ. ನಮಸ್ಕಾರ
ಸರ್, ಈಗ ಬಿಜೆಪಿ ದಲಿತರನ್ನ ತುಳಿಯುವಂತಹ ಕೆಲಸ ಮಾಡ್ತಿದೆ, ಯಾಕೆಂತಂದ್ರೆ ಇದು RSS ಹಿಂದೆ ಬಂದಿರುವಂತಹ ಪಕ್ಷ, ಅಂದ್ರೆ ಅದರ ಉದ್ದೇಶಗಳನ್ನ ಇಟ್ಕೊಂಡು ಬಂದಿದೆ ಅಂತ ಈ ಹಿಂದೆ ಅವರೇ ಹೇಳಿರುವಂತದ್ದು. ಸೊ ಈಗ ಬೇರೆ ತರ ಅಂದ್ರೆ ಬಿಜೆಪಿಯನ್ನ ಫಾಲೋ ಮಾಡುವಂತಹ ರೀತಿಯಲ್ಲಿ ಮಾತುಗಳು ಕೇಳಿ ಬರ್ತಾವ ಹೇಗೆ ಅಂತ?
ಒಂದು ಉದಾಹರಣೆ ತೋರಿಸ್ಬೇಕಲ್ಲ ಅವ್ರು. ಸರ್, ನಾವೆಂದೂ ದಲಿತರನ್ನು ತುಳಿದಿಲ್ಲ. ಸಾಕಷ್ಟು ಉದಾಹರಣೆಗಳದಾವ. ಅವ್ರ ಕಡೆ ಎಲ್ಲರೂ ದಲಿತರನ್ನು ತುಳಿದೀವಿ ಅನ್ನುವಂಥ ಉದಾಹರಣೆಗಳಿದ್ರೆ ಅವ್ರು ತೋರಿಸಲಿ. ನಾವು ರಾಷ್ಟ್ರಪತಿನ ದಲಿತರಾಗ್ಯಾರ ನಮ್ಮ ಅಧಿಕಾರ ಅವಧಿಯೊಳಗ ಕೋವಿಂದ್ ಅವರು. ಒಳ್ಳೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉದಾಹರಣೆ ಹೇಳ್ಬೇಕಂದ್ರೆ ಚಲವಾದಿ ನಾರಾಯಣ ಸ್ವಾಮಿ ವಿರೋಧ ಪಕ್ಷದ ನಾಯಕರಾಗ್ಯಾರ ವಿಧಾನ ಪರಿಷತ್ತದ. ಅರ್ಥ ಮಾಡ್ಕೋಬೇಕು ಅವ್ರು ಯಾರು ದಲಿತರ ವಿರೋಧಿ ಅಂತೇಳಿ. ನೀವ್ ಯಾರನ್ನ ಮಾಡ್ರಿ? ಯಾಕೆ ಪರಮೇಶ್ವರ್ ಅವ್ರನ್ನ CM ಮಾಡ್ರಿ? ಯಾಕೆ ಒದ್ದಾಡಕತ್ತಿರ ಹಂಗಾರೆ ಸಿದ್ದರಾಮಯ್ಯ ನೋಡೋಣ, ಪರಮೇಶ್ವರನ್ನ CM ಮಾಡ್ರಿ. ಹೌದಂತ ಖರ್ಗೆ ಅವ್ರಿಗೆ CM ಮಾಡಿದ್ರೆ ನೀವು ದಲಿತ ವಿರೋಧಿಗಳ, ದಲಿತರು ತುಳಿಯವ್ರು ನೀವು, ನಾವಲ್ಲ. ನಮ್ಮ ಅಧಿಕಾರ ಅವಧಿಯೊಳಗ ನಾವು ಮೈನಾರಿಟಿ ವಿರೋಧಿ ಅಂತಾರೆ. ಮೈನಾರಿಟಿ ವಿರೋಧಿ ಅಂದ್ರೆ ನಾವು ಮೈನಾರಿಟಿ ಅಬ್ದುಲ್ ಕಲಾಂ ಅವ್ರನ್ನ ರಾಷ್ಟ್ರಪತಿ ಮಾಡೀವಿ ನಾವು.
ನಮ್ಮ ಕಾಲದಾಗ ಒಬ್ಬರ ಸಚಿವರನ್ನು ಮಾಡಿ ನಾವು ಕರ್ನಾಟಕದ ಒಬ್ಬರು ಸಚಿವರನ್ನು ಮಾಡಿ ನಾವು ಅರ್ಥ ಮಾಡ್ಕೋಬೇಕು. ಕಾಂಗ್ರೆಸ್ಸಿಗರು ಇದೆಲ್ಲ ಡೊಂಗಿ ಬಿಡ್ಬೇಕು. ಜನ ರೊಚ್ಚಿಗಿದ್ದಾರ, ದಾರಿ ದಾರಿ ಒಳಗೆ ಹೋದಲ್ಲಿ ಬಂದಲ್ಲಿ ಎಲ್ಲ ನಿಮ್ಗೆ ಕಲ್ಲು ಅಂತ ಕೆಲಸ ಆಗಬಾರ್ದು. ಅದಕ್ಕೆ ದಯಮಾಡಿ ಎಚ್ಚೆತ್ಕೋರಿ. ನಾವು ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆ ಮಾಡಕತ್ತೀವಿ. ಇದು ಉಗ್ರ ರೂಪಕ್ಕೂ ತಾಳ್ಬೋದು ಮುಂದಿನ ದಿನಮಾನದಾಗ.
ಸರ್, ಎಲ್ಲೋ ಒಂದ್ ಕಡೆ ಹತಾಶೆ ಭಾವನೆ ಇದೆಯಾ ರಾಹುಲ್ ಗಾಂಧಿ ಅವ್ರಿಗೆ? ಆ ರೀತಿಯಲ್ಲಿ ಏನೋ ಮಾತಾಡ್ತಾ ಇದ್ದಾರಾ ಅಂತ ಅನ್ಸುತ್ತಾ ನಿಮ್ಗೆ?
ಹತಾಶೆ ಭಾವನೆ ಸಹಜ ಅಲ್ಲ, ಅವ್ರ ಅಸ್ತಿತ್ವ ಹೋಗಾಕತ್ತದ, ಪ್ರಬುದ್ಧತೆ ಬೆಳ್ಯಾಕತ್ತಿಲ್ಲ, ಹತಾಶೆ ಭಾವನೆ ಅದ ಅವರಲ್ಲಿ. ಕರ್ನಾಟಕ ಇರುವುದೇ ದುಡ್ಡು ಬಳಿಯುವಂಥ ಕ್ಷೇತ್ರ ಕರ್ನಾಟಕ. ಆ ಕರ್ನಾಟಕ ಕ್ಷೇತ್ರನೂ ಕೂಡ ಕೈ ಬಿಟ್ಟು ಹೊಂಟದ. ಹತಾಶೆ ಒಳಗದಾರ ಅವರು. ಏನು ಮಾತಾಡಿದ್ರೆ ಜನ ನಮ್ಮ ಜೊತೆ ಬರ್ತಾರ ಅಂತೇಳಿ ಜನರು ಓಲೈಕೆ ಮಾಡ್ಲಿಕ್ಕೆ ಏನೋ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಡಾಕತ್ತಾರ. ಅದನ್ನ ಖಂಡಿಸ್ತೀವಿ ನಾವು. ನಮಸ್ತೆ
ಸರ್, ಈಗ ಇನ್ನೊಂದು ವಿಚಾರ, ಈ ಗಣೇಶ ಗಲಾಟೆ ಐತಲ್ಲ ಮೊನ್ನೆ, ಸೊ ಜಿ ಪರಮೇಶ್ವರ್ ಅವರು ಹೇಳಿರುವಂಥ ಮಾತುಗಳೇನಂದ್ರೆ, ಇದು ಸಣ್ಣವಾಗಿರ್ತಕ್ಕಂತಹ ಒಂದು ಗಲಾಟೆ, ಇದು ಯಾವುದೇ ಹಿಂದೂ ಮುಸ್ಲಿಂ ಕೋಮು ಗಲಭೆ ಅಲ್ಲ ಇದು ಅಂತಕ್ಕಂಥದ್ದು, ಅಂದ್ರೆ ಸಣ್ಣದಾಗಿರ್ತಕ್ಕಂತಹ ಗಲಾಟೆ ಅಂತ ಹೇಳ್ತಿರುವಂಥದ್ದು ಸರ್. ಅದಕ್ಕೆ
ಸರ್, ಅವ್ರಿಗೆ DJ Halli KJ ಹಳ್ಳಿ ಗಲಾಟೆ ಆದಾಗನ ತಮ್ಮ ಒಂದು ಕಾಂಗ್ರೆಸ್ಸಿನ ಶಾಸಕನ ಮೇಲೆ ಸಚಿವನ ಮೇಲೆ ಹಲ್ಲೆ ಆದಾಗನ ಅವ್ರ ಮಾಮೂಲು ಅಂದವರು. ಇದೆಲ್ಲ ಸಂದವ್ರಿಗೆ, ಇದೆಲ್ಲ ಏನು ದೊಡ್ಡದಲ್ಲ ಅವ್ರಿಗೆ. ಇಂಥ ಗಲಾಟೆಗಳು ಇವೆಲ್ಲ ಎಲ್ಲ ಮಾಮೂಲು ಅವ್ರಿಗೆ. ಯಾಕಂದ್ರೆ ಅವ್ರಿಗೆ ಪ್ರಬುದ್ಧತೆನೇ ಇಲ್ಲ ಈ ರಾಜ್ಯನ ಹೆಂಗೆ ನಡೆಸ್ಬೇಕಂತ. ಕೋಮು ಗಲಭೆ ಹುಟ್ಟುವುದೇ ಕಾಂಗ್ರೆಸ್ ಬಂದ ಮೇಲೆ. ಎಲ್ಲ ಕಡೆ ಹಿಂದೂ ಮುಸ್ಲಿಂ ಜಗಳ, ಯಾಕಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಸಾಕಷ್ಟು ನಡೀತಾ ಇದಾವಲ್ಲ. ಅವ್ರು ಬಂದ ಮೇಲೆ ಸಾಕಷ್ಟು ಯುವಕರ ಮೇಲೆ ಹಲ್ಲೆ ನಡೀತು, ಸಾಕಷ್ಟು ಕೋಮು ಗಲಭೆಗಳು ನಡೀತಾ ಇದ್ದಾವು. ಅವ್ರಿಗೆ ಇವೆಲ್ಲ ಮಾಮೂಲಿ ರೀ. ಅವ್ರಿಗೆ ಏನು ಬೇಕಾಗಿಲ್ಲ, ಅಧಿಕಾರ ಬೇಕಾಗ್ಯದ. ಈ ಜಾತಿ ಜಾತಿ ನಡ್ಬರ್ಕ ಒಡಕ್ ಮೂಡಿಸ್ಬೇಕಾಗ್ಯದ. ನಾವು ನಾವು ಹೊಡೆದಾಡ್ ಸಾಯ್ಬೇಕು, ಅವರು ಆರಾಮಾಗಿ ಕುಂದಿರ್ಬೇಕು ಅನ್ನೋಂಥ ವಿಚಾರ ಇದ್ದಂಥ ಜಿ ಪರಮೇಶ್ವರ್ ಅವರು. S, ನಮಸ್ತೆ ನಮಸ್ತೆ ನಮಸ್ತೆ.
thank you sir, thank you very much. ಇದಿಷ್ಟು ರಾಜು ನಾಯ್ಕರ್ ಅವರ ಮಾತುಗಳಾಗಿತ್ತು. ಇವತ್ತು ಕಾಂಗ್ರೆಸ್ ಸರ್ಕಾರ ಒಂದು ಕೋಮಿನ ಪರವಾಗಿ ಕೆಲಸ ಮಾಡ್ತಿದ್ಯಾ ಅಂತಕ್ಕಂತಹ ಒಂದಿಷ್ಟು ಎಲ್ಲೋ ಒಂದ್ ಕಡೆ ಒಂದಿಷ್ಟು ಅಂಶಗಳು ಕೇಳಿ ಬರ್ತಾ ಇವೆ ಅಂತಕ್ಕಂತಹ ರಾಜು ನಾಯ್ಕರ್ ಅವರು ಹೇಳಿರುವಂತಹ ಮಾತುಗಳು. ಮತ್ತೊಂದು ರೋಚಕವಾಗಿರುವಂತಹ ವಿಡಿಯೋ ಒಂದಿಗೆ ಅಥವಾ ವರದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.